Sir, Dharmasthala ಕ್ಕೆ ತೆರಳುತ್ತೀರಾ, ಎಸ್ ಐ ಟಿಗೆ ನೀವೊಂದು ಕೂಡ ದೂರನ್ನು ಕೂಡ ಕೊಡ್ತೀರಾ. ಕೆಲವೊಂದು ಯೂಟ್ಯೂಬ್ ಚಾನಲ್ಗಳು Dharmasthala ದ ವಿರುದ್ಧ ಷಡ್ಯಂತರ, ಅಪಪ್ರಚಾರ ಮಾಡ್ತಿದೆ ಅನ್ನುವಂತಹ ವಿಚಾರದ ಕುರಿತು ನೀವು ದೂರನ್ನ ಕೊಟ್ಟಿರುವಂತದ್ದು, Dharmasthala ಕ್ಕೆ ಹೋಗಿ ಬಂದಿದ್ದೀರಿ, ಇದೇ ಸೆಪ್ಟೆಂಬರ್ ಎರಡರಂದು ನೀವು ದೂರು ಕೊಟ್ಟಿರುವಂತದ್ದು, ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಐ ಟಿ ಆಫೀಸ್ ಏನಿದೆ Dharmasthala ದಲ್ಲಿ, ಆ ಅಲ್ಲಿ ಹೋಗಿ ನಾನೊಂದು ರಿಟರ್ನ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇನೆ. ತನಿಖಾ ಅಧಿಕಾರಿಯಾದ ಶ್ರೀ ಸೈಮನ್ ಅವರನ್ನ ಭೇಟಿಯಾಗಿ ನನ್ನ ದೂರಿನ ಉಲ್ಲೇಖ ಏನಿದೆ ಅಂದ್ರೆ, ಐದು ಜನ ಯೂಟ್ಯೂಬರ್ಸು ಕರ್ನಾಟಕದ ಜುಡಿಷರಿಯನ್ನ, ರಾಷ್ಟ್ರದ ಜುಡಿಷರಿಯನ್ನ, ಲೀಗಲ್ ಸಿಸ್ಟಮ್ ಅನ್ನ ನಗೆಪಾಟಿಗೆ ಮಾಡ್ಬಿಟ್ಟಿದ್ದಾರೆ. ಈ ಐದು ಜನ ಯೂಟ್ಯೂಬರ್ಸು ವಿಟ್ನೆಸ್ ಪ್ರೊಟೆಕ್ಷನ್ ಅಲ್ಲಿ ಇರ್ತಕ್ಕಂಥ ಚೆನ್ನೈಯನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಜುಲೈ ನಾಲ್ಕರಿಂದ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅಲ್ಲಿ ಇದ್ದ ಚೆನ್ನೈಯನ್ನ ಇಡೀ ಸಮಾಜಕ್ಕೆ, ಇಡೀ ಪಬ್ಲಿಕ್ಗೆ ಚೆನ್ನೈಯನ್ನ ಮುಖವಾಡ ಹಾಕಿ ಯಾರ ಹತ್ರನೂ ನೋಡಬಾರ್ದು, ಯಾರ ಹತ್ರನೂ ಮಾತಾಡಬಾರ್ದು, ಅವ್ನು ಯಾರ ಜೊತೆ ಮಿಂಗಲ್ ಆಗ್ಬಾರ್ದು, ಅವನಿಗೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ಹೇಳಿ ಸರ್ಕಾರ ಮತ್ತು ಪೊಲೀಸ್ ಒಂದ್ ಕಡೆಯಿಂದ ಪ್ರಯತ್ನ ಮಾಡ್ತಾ ಇದ್ರೆ, ರಾತ್ರಿ ಹೊತ್ತು ಈ ಐದು ಜನ ಯೂಟ್ಯೂಬರ್ಸ್ಗೆ ವಿಡಿಯೋವನ್ನ ಕೊಟ್ಟಿದ್ದಾನೆ. ಆ ವಿಡಿಯೋಗಳು ಅವನ ಅರೆಸ್ಟ್ ಆದ್ಮೇಲೆ ಬಂದಿರತಕ್ಕಂಥ ವಿಡಿಯೋಗಳು. ಇದ್ರ ಬಗ್ಗೆ ನನ್ನ ದೂರನ್ನ ಕೊಟ್ಟಿದ್ದೇನೆ. ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅನ್ನ ಮಿಸ್ಯೂಸ್ ಮಾಡಿದ್ದಾರೆ. ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅನ್ನ ಕೋರ್ಟ್ಗೆ ನಿಂದನೆ ಆಗಿದೆ. ಎಂಟೈರ್ ಲೀಗಲ್ ಪ್ರೋಸೆಸ್ ಅನ್ನ ಅವರು ಧೂಳಿಪಟ ಮಾಡಿದ್ದಾರೆ ಅನ್ನೋದನ್ನ ಆಪಾದನೆಯನ್ನ ನಾನು ಕೂಡ್ಲಾ ರ್ಯಾಂಪೇಜ್, ಡಿಟಾಕ್ಸ್, ಅದಾದ ನಂತರ ಅನೇಕ ಚಾನೆಲ್ಗಳು ನಾನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು ಕೂಡ್ಲಾ ರ್ಯಾಂಪೇಜ್ ಅಂತ ಹೇಳಿ, ಡಿಟಾಕ್ಸ್ ಅಂತ ಹೇಳಿ, ಮೊಹಮ್ಮದ್ ಸಮೀರ್ ಆಗಿರ್ಬೋದು, ವಾರ್ತಾ ಭಾರತಿ ಆಗಿರ್ಬೋದು ಮತ್ತು ಕನ್ನಡ ಪ್ಲಾನೆಟ್, ಹೀಗೆ ಅನೇಕ ಯೂಟ್ಯೂಬರ್ಸ್ ಬಗ್ಗೆ ನಾನು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇನೆ. ಇವರಿಗೆ ಎಲ್ಲರಿಗೂ ಚೆನ್ನಯ್ಯನ ವಿಡಿಯೋಗಳು ಬಂದಿದೆ. ಆ ವಿಡಿಯೋಗಳನ್ನ ಅವರವ್ರ ಯೂಟ್ಯೂಬ್ಗಳಲ್ಲಿ ಹಾಕೊಂಡಿದ್ದಾರೆ, ಶೀರ್ಷಿಕೆಗಳನ್ನು ಕೊಟ್ಟಿದ್ದಾರೆ. ಆ ವಿಡಿಯೋ ಶೀರ್ಷಿಕೆ ಏನಿದೆ ಅಂದ್ರೆ, ತಂಬ್ಲೈನ್ಗಳನ್ನ ಚೆನ್ನಯ್ಯ ಬಿಫೋರ್ ಅರೆಸ್ಟ್ ಅಂತ ವಿಡಿಯೋನ ಬಿಟ್ಟಿದ್ದಾರೆ, ಚೆನ್ನಯ್ಯಸ್ ಲೈಫ್ ಬಿಫೋರ್ ಅರೆಸ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಇವರಿಗೆ ಮೊದಲೇ ಮಾಹಿತಿ ಇತ್ತು, ಇವ್ರು ಎಸ್ ಐ ಟಿ ತಿಳಿಸ್ಲಿಲ್ಲ, ಅವರು ಅದ್ರಲ್ಲಿ ಶಾಮೀಲಾಗಿದ್ದಾರೆ. ಅದಲ್ದೇನೆ ಬೈ ಚಾನ್ಸ್ ಅವರು ಎಂಟೈರ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಗ್ರಾಮ್ ಅಲ್ಲಿ ತಗೊಂಡಿದ್ರೆ ಅದು ಕಾನೂನು ಬಾಹಿರ. ಮುಂಚೆ ತಗೊಳ್ಳಿ, ಆಮೇಲೆ ತಗೊಳ್ಳಿ, ಇರ್ಬೇಕಾದ್ರೆ ತಗೊಳ್ಳಿ, ಎಲ್ಲವೂ ಷಡ್ಯಂತರ ರೂಪದಲ್ಲಿ ಅವರನ್ನ ಚೆನ್ನಯ್ಯನ ಯೂಸ್ ಮಾಡ್ಕೊಂಡಿದ್ದಾರೆ. Chennaiah himself is a actor in this entire conspiracy. ಆ ಆಕ್ಟರ್ಗೆ ಸಪೋರ್ಟಿಂಗ್ ಆಕ್ಟರ್ ಆಗಿ ಬಂದಿರೋದೇ ಈ ಯೂಟ್ಯೂಬರ್ಸ್. ಅವರನ್ನೂ ನೀವು ಅಕ್ಯೂಸ್ಡ್ ಮಾಡಿ, ಅವರನ್ನೂ ನೀವು A one, A two, A three ಅಂತ ನೀವೇನೇನೋ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸುಜಾತ, ಮತ್ತು ಎಲ್ಲ ಯೂಟ್ಯೂಬರ್ಸ್ಗಳನ್ನು A six, A seven, A eight, A nine ಅಂತ ಮಾಡಿ ಅಂತ ಹೇಳಿ ನನ್ನ ಮನವಿಯನ್ನು ನಾನು ಪೊಲೀಸವ್ರಿಗೆ ಕೊಟ್ಟಿದ್ದೇನೆ, ತನಿಖಾ ಅಧಿಕಾರಿಗೆ ಕೊಟ್ಟಿದ್ದೇನೆ. With the videos of Chennaiah's video in ಕಸ್ಟಡಿನೋ, offer ಕಸ್ಟಡಿನೋ, in protection, in entire protection ಸ್ಕೀಮಲ್ಲೋ ಎಲ್ಲದರಲ್ಲೂ ನಾನು ಕೊಟ್ಟಿದ್ದೀನಿ. So that is the whole case.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.